ಶಿವಮೊಗ್ಗನ ಯಾಕೆ ಆಯ್ಕೆ?
ಅವ್ರ ತವರೂರು, ಅವ್ರು ಹುಟ್ಟಿದ ಊರದು.
ಅಲ್ಲ, ಬೆಂಗಳೂರು ಮಾಡ್ಕೋಬೋದಲ್ಲ.
ಇಲ್ಲ, ಅವ್ರ ತವರೂರೇ ಅದು. ನಾ ಹೇಳ್ತೀನಲ್ಲ, ಅವ್ರು ಹುಟ್ಟಿದ ಊರದು.
ಸರ್
ಅವ್ರೇನು ಇಲ್ಲ ಫಸ್ಟ್ ಟೈಮ್ ಹೋಗ್ತಿಲ್ಲ, ಶಿವಮೊಗ್ಗಲ್ಲೇ ಹುಟ್ಟಿ ಶಿವಮೊಗ್ಗಲ್ಲೇ ಓದಿರೋರು.
ಸರಿ,
ಹಿಂದೊಮ್ಮೆ ಅಲ್ಲಿ ಪರಾಭವಗೊಂಡಿದೆ,
ಅಮ್ಮ
ಹಿಂದೂ ಒಂದು ಪರಾಭವಗೊಂಡಿತ್ತು ಸರ್, ಅದನ್ನೆಲ್ಲ ಯಾವ ರೀತಿ ಸರಿ ಮಾಡ್ಕೊಂಡ್ರು?
ಹಿಂದೊಮ್ಮೆ ಸೋತಿದ್ದಾರೆ,
ಏನಮ್ಮ?
ಹಿಂದ್ಗಡೆ ಸೋಲಾಗಿತ್ತು ಮೇಡಮ್ ಅವ್ರು, ಹಿಂದ್ಗಡೆ ಸೋಲಾಗಿತ್ತು ಸರ್,
ಹಿಂದೊಮ್ಮೆ ಸೋಲಾಗಿದೆ.
ಅದೇ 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 ಅದೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ಅದನ್ನೆಲ್ಲ
ಸರ್ ಏನಿಲ್ಲ ಸರ್,
ಅದಕ್ಕೆ ನಮ್ಮ ಬೆಂಬಲ ಇದೆ, ಸಪೋರ್ಟ್ ಇದೆ.
ಸರ್.
ಜನಸೇವೆ ಮಾಡ್ಬೇಕಂದ್ರೆ ರಾಜಕಾರಣಕ್ಕೆ ಬರ್ಲೇಬೇಕಾ?
ಕಾಂಗ್ರೆಸ್ಸಿನ ಸ್ಟಾರ್
ಅಮ್ಮ
ಅದಿರ್ಲಾರ್ದೆ ಜನಸೇವೆ ಮಾಡಕ್ಕೆ ರಾಜಕಾರಣಕ್ಕೆ ಬರ್ಬೇಕಾ ಅಥವಾ ಇರ್ಲಾರ್ದೆ ಮಾಡ್ಲಾಕ ಬರಂಗಿಲ್ಲ?
ಇಲ್ಲ, ಹಂಗಂತಲ್ಲಮ್ಮ, ಇವಾಗ ಆಲ್ರೆಡಿ ಮಾಡ್ತಾ ಇದ್ದಾರೆ. ಅವಾಗೇನು ಇದರಿಂದ, ಬಟ್ ಇದಿದ್ದಾಗ ಏನಾಗುತ್ತೆ, ಇನ್ನೊಂದು ಎಕ್ಸ್ಟ್ರಾ ಪವರ್ ಸಿಗುತ್ತೆ. ಅವಾಗ ಏನಾಗುತ್ತೆ, ಲಾರ್ಜರ್ ಸ್ಕೇಲ್ ಹೋಗ್ತೀವಿ. ಒಂದು ಇದಕ್ಕೆ ಮಾತ್ರ ಸೀಮಿತವಾಗಲ್ಲ, ಪ್ರತಿಯೊಂದು ಪಬ್ಲಿಕ್ ಫುಲ್ಲಾಗಿ ಸೀಮಿತವಾಗ್ತೀವಿ. ಅದಕ್ಕೋಸ್ಕರ ಅಷ್ಟೇ.
ಸರಿ, ಕಾಂಗ್ರೆಸ್ನ ಸ್ಟಾರ್ ಪ್ರಚಾರಕರೇ ಶಿವರಾಜ್ ಕುಮಾರ್ ಈ ಬಾರಿ.
ನಾನು ಪ್ರಚಾರ ಮಾಡ್ತೀನಿ, ನನ್ನ ಹೆಂಡತಿ ಪ್ರಚಾರ ಮಾಡ್ತೀನಿ.
ಕೇವಲ ಮಿಸ್ಸಸ್ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ.
ಅಮ್ಮ ಇಲ್ಲ, ರಾಜೇಂದ್ರ ನನ್ನ ಟೈಮ್ ನೋಡ್ಕೊಂಡು ಮಾಡ್ಬೇಕಷ್ಟೇ, ಎಲ್ಲೆಲ್ಲಿ ಹೋಗಕ್ಕಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನಾನು ಗೀತನ ಮಾಡೋದು Guarantee.
Shivamogga.
ಒಟ್ಟು ಪಾರ್ಟಿದವ್ರು ಕರೆದ್ರೆ ಹೋಗ್ತೀರಿ ಸರ್ ನೀವು?
ಶಿವಮೊಗ್ಗ ಅಮ್ಮ
ಕಾಂಗ್ರೆಸ್ ಪಾರ್ಟಿದವ್ರು ಬೇರೆ ಕಡೆ ಪ್ರಚಾರ ಕರೆದ್ರೆ ಹೋಗ್ತೀರಿ?
ಅಂದರೆ ಡಿಪೆಂಡ್ಸ್ ಆನ್ my time. ಯಾಕೆ ಲಾಸ್ಟ್ ಟೈಮು ಮಾಡಿದ್ದೆ ನಾನು, ಇಲ್ಲಿಗೂ ಬಂದಿದ್ದೆ.
ಅಲ್ಲ, ಪ್ರಚಾರಕರಾಗಿ ಹೋಗ್ತೀರಾ ಅಂತ ಕೇಳಿ, ಪ್ರಚಾರಕರಾಗಿ
ಅಮ್ಮ
ಗೋವಿಂದಣ್ಣನ ಕರೀರಿ, ಗೋವಿಂದಣ್ಣ.
ಹೋಗ್ತೀರಾ ಅಂತ.
ಅಂದರೆ ಟೈಮ್ ಇದ್ದರೆ ಹೋಗ್ತೀನಿ, ನನ್ನ ಟೈಮಲ್ಲಿ ಡಿಪೆಂಡ್ ಆಗುತ್ತೆ.
ಒಟ್ಟು ಹೋಗ್ತೀರಿ ಸರ್, ಹೋಗ್ತೀರಿ ಸರ್, ಹೋಗ್ತೀರಿ.
Thank you.
Thank you sir.
Thank you.